ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಕಲರ್ಫುಲ್ ಗೋಡಂಬಿ ಲಡ್ಡು. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಯೂನಿಕ್ ಆಗಿ ಮತ್ತೆ ಟೇಸ್ಟ್ ಆಗಿರುತ್ತೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಅಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಇದನ್ನ ಇವಾಗ ಒಂದ್ ಮಿಕ್ಸಿ ಜಾರ್ಗೆ ಹಾಕೊಂಡು ಇದನ್ನ ತರ್ತರಿಯಾಗಾದ್ರೂ ಸರಿ ಅಥವಾ ನೈಸ್ ಆಗಾದ್ರೂ ಸರಿ ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ನಾನು ಇವಾಗ 2 ಕಪ್ ಅಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಹಾಕೋತಾ ಇದ್ದೀನಿ. 1 ಕಪ್ ಅಷ್ಟು ಗೋಡಂಬಿಗೆ 2 ಕಪ್ ಅಷ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ರುಬ್ಕೊಂಡು ಇದನ್ನ ಇವಾಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಇವಾಗ 1.5 ಕಪ್ ಅಷ್ಟು ಹಾಲಿನ ಪುಡಿನ ಹಾಕೋತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಲಿನ ಪೌಡರ್ನ ಹಾಕೊಂಡು ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಮತ್ತೆ ಮಿಕ್ಸಿ ಜಾರ್ಗೆ 1 ಕಪ್ ಅಷ್ಟು ಸಕ್ಕರೆ ಹಾಕೊಂಡು ಒಂದ್ 4ರಿಂದ 5 ಏಲಕ್ಕಿನ ಹಾಕೊಂಡು ಅದನ್ನು ಕೂಡ ಸಕ್ಕರೆ ಪುಡಿನೂ ಕೂಡ ಇವಾಗ ಗೋಡಂಬಿ ಏನ್ ಪೇಸ್ಟ್ ಮಾಡಿ ಇಟ್ಟಿದ್ವಿ ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಈ ರೀತಿ ಕಲ್ಸ್ಕೊಳ್ಬೇಕಾಗುತ್ತೆ. ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಡ್ರೈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇವಾಗ ಅರ್ಧ ಕಪ್ ಅಷ್ಟು ಹಾಲನ್ನು ತಗೊಂಡಿದ್ದೀನಿ. ಇದು ಹಾಲನ್ನ ಚೆನ್ನಾಗಿ ಕಾಯಿಸಿ ಮತ್ತೆ ತಣ್ಣಗಾದ್ಮೇಲೆ ಯೂಸ್ ಮಾಡ್ತಾ ಇರೋದು. ಹಾಲನ್ನ ಹಾಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಗಟ್ಟಿಯಾಗಿ ನಾವು ಹಿಟ್ಟನ್ನ ಕಲ್ಸ್ಕೊಬೇಕು. ಹಾಲಾಕಿ ತೆಳು ಮಾಡ್ಕೊಳ್ಳಿಕ್ ಹೋಗ್ಬಿಡಿ, ಆದಷ್ಟು ನಮ್ಗೆ ಗಟ್ಟಿಯಾಗಿನೇ ಹಿಟ್ಟು ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ಮತ್ತೆ ಒಂದ್ 2ರಿಂದ 3 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ನಾದ್ಕೊಂಡ್ಮೇಲೆ ಇದನ್ನ ಹಿಟ್ಟನ್ನ ಇವಾಗ 3 ಭಾಗವಾಗಿ ಮಾಡಿಟ್ಕೊಳ್ಳಿ. 3 ಭಾಗಗಳಾಗಿ ಕಟ್ ಮಾಡ್ಕೊಂಡು ಒಂದ್ ಭಾಗಕ್ಕೆ ನಾನು ಇವಾಗ ಗ್ರೀನ್ ಫುಡ್ ಕಲರ್ ನ ಹಾಕೋತಾ ಇದ್ದೀನಿ. ಫುಡ್ ಕಲರ್ ಹಾಕ್ಲೇಬೇಕಂತ ಏನಿಲ್ಲ, ಸ್ಕಿಪ್ ಕೂಡ ಮಾಡ್ಬೋದು. ಫುಡ್ ಕಲರ್ ಹಾಕೊಂಡು ನೀಟಾಗಿ ಕಲ್ಸ್ಕೊಂಡು ಉಂಡೆ ಮಾಡಿ ಇಟ್ಕೊಂಡು ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಮತ್ತೆ ಇನ್ನೊಂದ್ ಭಾಗಕ್ಕೆ
ಇನ್ನೊಂದು ಭಾಗ ಹಿಟ್ಟಿಗೆ ನಾನು ಪಿಂಕ್ ಕಲರ್ ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನು ಕೂಡ ನೀಟಾಗಿ ಕಲ್ಸ್ಕೊಂಡು ಎತ್ತಿಟ್ಕೊಳ್ಳಿ. ಮತ್ತೆ ಇನ್ನೊಂದು ಭಾಗ ಏನಿದೆ ಅದಕ್ಕೆ ಯೆಲ್ಲೋ ಫುಡ್ ಕಲರ್ನ ಹಾಕೊಂಡು ನೀಟಾಗಿ ಕಲ್ಸ್ಕೊಂಡು 3 ಉಂಡೆಗಳಾಗಿ ಈ ರೀತಿಯಾಗಿ ಮಾಡಿಟ್ಕೊಳ್ಳಿ. ಇದ್ರಲ್ಲಿ ಇವಾಗ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋಬೇಕಾಗುತ್ತೆ. ಜಾಮೂನ್ ಮಾಡ್ತೀವಲ್ಲ ಆ ಸೈಜಲ್ಲಿ ಉಂಡೆಗಳನ್ನ ಮಾಡಿಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿಟ್ಕೊಂಡ್ಮೇಲೆ ಇವಾಗ ಯೆಲ್ಲೋ ಉಂಡೆ ಏನಿದೆ ಅದನ್ನ ಇವಾಗ ಪೂರಿಗಿಂತ ಚಿಕ್ಕ ಸೈಜು ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊಂಡ್ಮೇಲೆ ಪಿಂಕ್ ಕಲರ್ ಉಂಡೆ ಏನಿದೆ ಅದನ್ನ ಮಧ್ಯಕ್ಕಿಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಗ್ರೀನ್ ಉಂಡೆ ಏನಿದೆ ಅದನ್ನು ಕೂಡ ಪೂರಿ ಸೈಜ್ಗೆ ಒತ್ಕೊಳ್ಳಿ. ಒತ್ಕೊಂಡ್ಮೇಲೆ ಯೆಲ್ಲೋ ಏನಿದೆ
ಉಂಡೆ ಅದನ್ನ ಇವಾಗ ಗ್ರೀನ್ ಮಧ್ಯೆ ಹಾಕೊಂಡು ಇದನ್ನು ಕೂಡ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಫೋಲ್ಡಿಂಗ್ ಮಾಡ್ಕೊಂಡು ಸಿಲ್ವರ್ ಪೇಪರ್ ಏನಿದೆ ಇದಕ್ಕೆ ಚೆನ್ನಾಗಿ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಸಿಲ್ವರ್ ಪೇಪರ್ ನೀಟಾಗಿ ಗೋಡಂಬಿ ಲಡ್ಡುಗೆ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡ್ಮೇಲೆ
ನೀಟಾಗಿ ಲಡ್ಡುಗೆ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡ್ಮೇಲೆ ಇದನ್ನ ಇವಾಗ 4 ಭಾಗಗಳಾಗಿ ಮಾಡಿಟ್ಕೊಂಡ್ರೆ ನಮ್ಗೆ ಆ ಕಲರ್ಫುಲ್ ಗೋಡಂಬಿ ಲಡ್ಡು ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ.
ಈ ರೀತಿನೂ ನೀವು ಫುಡ್ ಕಲರ್ ಹಾಕಿ ಯೂಸ್ ಮಾಡ್ಕೊಂಡು ಮಾಡ್ಬೋದು ಲಡ್ಡುನ. ಇಲ್ಲ ಅಂದ್ರೆ ಪ್ಲೇನ್ ಆಗು ಕೂಡ ಲಡ್ಡುನ ಮಾಡ್ಕೋಬಹುದು. ಫುಡ್ ಕಲರ್ ಹಾಕಿ ಮಾಡ್ಬೇಕಂತಾನೆ ಏನಿಲ್ಲ, ಹಾಗೇನು ಕೂಡ ಮಾಡ್ಕೋಬಹುದು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇನೆ. ನಿಮ್ಗೇನಾದ್ರೂ ಕಲರ್ಫುಲ್ ಗೋಡಂಬಿ ಲಡ್ಡು ರೆಸಿಪಿ ಇಷ್ಟ ಆಗಿದ್ರೆ.